ಇನ್ನು ಬಿಜೆಪಿ ಸಂಸದ ಸಾಕ್ಷಿ ಮಹಾರಾಜ್ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಉತ್ತರ ಪ್ರದೇಶದ ಮೀರತ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ದೇಶದ ಜನಸಂಖ್ಯೆ ಬಗ್ಗೆ ವಿವಾದಾತ್ಮಕ ಹೇಳಿಕೆಯನ್ನ ಸಾಕ್ಷಿ ಮಹಾರಾಜ್ ನೀಡಿದ್ರು. ನಾಲ್ಕು ಪತ್ನಿಯರನ್ನ ನಲವತ್ತು ಮಕ್ಕಳನ್ನ ಹೊಂದುವವರು ಜನಸಂಖ್ಯೆಗೆ ಕಾರಣ ಅಂತ ಹೇಳಿಕೆಯನ್ನ ಸಾಕ್ಷಿ ಮಹಾರಾಜ್ ನೀಡಿದ್ರು. ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ, ಧಾರ್ಮಿಕ ಭಾವನೆಗೆ ಧಕ್ಕೆ ಮತ್ತು ಕೋಮು ಗಲಭೆಗೆ ಪ್ರಚೋದಿಸುವಂತಹ ಉದ್ದೇಶದ ಆ ಆರೋಪವನ್ನ ಹೊರಿಸಿ ಕೇಸನ್ನ ದಾಖಲು ಮಾಡಲಾಗಿದೆ. ಸಾಕ್ಷಿ ಮಹಾರಾಜ್ ಹೇಳಿಕೆಗೆ ಬಿಜೆಪಿ ಕೂಡ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇಲ್ಲ. ತನ್ನದೇ ಸಂಸದನ ಹೇಳಿಕೆಯನ್ನ ಬಿಜೆಪಿ ಕೂಡ ಈಗ ಡಿಸೋನ್ ಮಾಡಿದೆ. ಅದು ನಮಗೆ ಸಂಬಂಧಪಟ್ಟಿರೋದು ಅಲ್ಲ, ಅದು ಆತನ ವೈಯಕ್ತಿಕ ಹೇಳಿಕೆ ಅನ್ನುವಂತಹ ಮಾತನ್ನ ಬಿಜೆಪಿ ಕೂಡ ಈಗಾಗಲೇ ಹೇಳಿದೆ. ಈ ಹೇಳಿಕೆಗೆ ಸಂಬಂಧಪಟ್ಟಂತೆ ಈಗ ಸಾಕ್ಷಿ ಮಹಾರಾಜ್ ವಿರುದ್ಧ ಮೀರತ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.